ಚೊಚ್ಚಲ ಬಸರಿಯ ಒಂದು ಹಾಡು ಸೀಮಂತ ಮಾಡ್ತಕ್ಕಂಥ ಸಂದರ್ಭದೊಳಗೆ ಹಾಡ್ತಕ್ಕಂಥ ಒಂದು ಹಾಡನ್ನು ನಾನು ಹಾಡ್ತಾ ಇದ್ದೇನೆ. ಈ ಹಾಡನ್ನು ಕೇಳಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ಹಾಡನ್ನು ನಾನು ಚೊಚ್ಚಲ ಬಸರಿಯ ಬಯಕೆಯ ಒಂದು ಹಾಡನ್ನು ನಾನು ಹಾಡ್ತಾ ಇದ್ದೇನೆ. ಕರದ ಕರಚಿಕಾಯಿ ಕರದ ಕರಚಿಕಾಯಿ ಎಣ್ಣೆ ಹೋಳಿಗೆ ಸುಳ್ಳಿ ಹೋಳಿಗೆ, ಕರದ ಕರಚಿಕಾಯಿ ಎಣ್ಣೆ ಹೋಳಿಗೆ ಸುಳ್ಳಿ ಹೋಳಿಗೆ, ತಡವಿ ತಡವಿ ಮಾಡ್ಕೊಂಡು ಮಾವಿನ ಹೋಳಿಟಗೊಂಡು ಉಂಡೆ ನೆಂಬುವಳ ಬಾಲನ ಬೈಕಿಲಿನ ಬಗಸೆ ನೆಂಬುವಳ, ಬಾಲನ ಬೈಕಿಲಿನಾರಿ ಬಗಸೆ ನೆಂಬುವಳ. ಗೆಣಸಿನೋಳಿಗೆ ಮನಸ್ಸಿನೋಳಿಗೆ ಸಜ್ಜಕದೋಳಿಗೆ ಹೂರಣದೋಳಿಗೆ, ಗೆಣಸಿನೋಳ್ ಮನಸ್ಸಿನೋಳಿಗೆ ಸಜ್ಜಕದೋಳಿಗೆ ಹೂರಣದೋಳಿಗೆ, ಮ್ಯಾಲ್ಯಾರ ತುಪ್ಪ ಹಾಕೊಂಡು ಉಂಡೆ ನೆಂಬುವಳ ಬಾಲ ಬೈಕಿಲಿನಾರಿ ಬಗಸೆ ನೆಂಬುವಳ, ಮ್ಯಾಲ್ಯಾರ ತುಪ್ಪ ಹಾಕೊಂಡು ಉಂಡೆ ನೆಂಬುವಳ ಬಾಲನ ಬೈಕಿಲಿನಾರಿ ಬಗಸೆ ನೆಂಬುವಳ. ಅಕ್ಕಿ ಅನ್ನ ಜೋಳದನ್ನ ಗೋಧಿ ಅನ್ನ ಸಾವಿ ಅನ್ನ, ಅಕ್ಕಿ ಅನ್ನ ಜೋಳದನ್ನ ಗೋಧಿ ಅನ್ನ ಸಾವಿ ಅನ್ನ, ಮ್ಯಾಲೆ ಕಟ್ಟಿನ ಸಾರು ಹಾಕೊಂಡು ಉಂಡೆ ನೆಂಬುವಳ ಬಾಲನ್ ಬೈಕಿಲಿನಾರಿ ಬಗಸೆ ನೆಂಬುವಳ, ಬಾಲನ ಬೈಕಿಲಿನಾರಿ ಬಗಸೆ ನೆಂಬುವಳ. ತವರ ಮನಿ ಸೀರಿ ಮ್ಯಾಲೆ ಚುಂಗಿನ್ಯಾಗ ಲಿಂಗದುವ, ತವರ ಮನಿ ಸೀರಿ ಮ್ಯಾಲೆ ಚುಂಗಿನ್ಯಾಗ ಲಿಂಗದುವ, ಟೋಪ್ ಸೆರಗ ಮ್ಯಾಲೆ ಮಾಡಿ ಉಟ್ಟೆ ನೆಂಬುವಳ ಬಾಲನ ಬೈಕಿಲಿನಾರಿ ಬಗಸೆ ನೆಂಬುವಳ, ಟೋಪ್ ಸೆರಗ ಮೇಲ ಮಾಡಿ ಉಟ್ಟೆ ನೆಂಬುವಳ ಬಾಲನ ಬೈಕಿಲಿನಾರಿ ಬಗಸೆ ನೆಂಬುವಳ, ಬಾಲನ ಬೈಕಿಲಿನಾರಿ ಬಗಸೆ ನೆಂಬುವಳ, ಬಾಲನ ಬೈಕಿಲಿನಾರಿ ಬಗಸೆ ನೆಂಬುವಳ.